ಸ್ವಾಮಿ ದೇವರೇ, ಕೋಲು ಕಡ್ತನ ರಡ್ಡಾಪುಂಡು, ನೀರು ಕಡ್ತನ ರಡ್ಡಾಪುಂಡೆ. ಎನ್ನಲ ಈ ತುಳುನಾಡದ ಜನಕುಲ ಸಂಬಂಧ ಅಂಚ ಸ್ವಾಮಿ. ಅವು ಏಪಗಲ ಬುಡುದು ಪೋಪಿನವು ಅಂಚ ಅಂತ. ಇರು ಅವೇನು ಕೊರ್ಪೆ ಇನ್ನೇನು ಕೊರ್ಪೆ ಅಂದ್ ಹೂವಿನ ಕೊರ್ಪೆ ಅಂದ್ ಪಂಡಂಡಲ ಎಂಕ್ ಸಂತೋಷ ಒಂದು ಆಪುಜಿ. ಕಣ್ಣ ನೀರು ಜತುಡೊಂದುಂಡು ಪಂಡ ಎನ್ನ ದುಃಖ ಕಮ್ಮಿ ಆತು ಲೆಕ್ಕ. ಈ ಎತೆತ್ತ ದುನ್ನೋನು ತುಂಬೊಂದು ವಾ ಊರು ಪೋಂಡ ಇಂಕ ಸೊರದವೇ ಉಂಡೆ. ಅಂಚಾದು ಸ್ವಾಮಿ, ಒವೇ ಒಂಜಿ ಶಿಕ್ಷೆ ಆಂಡಲ ಐಕ್ ಒಂಜಿ ಅವಧಿಯಿಂದ ಪಂಡದ ಇಜ್ಜೆ. ಐರ್ದು ಬುಕ್ಕಾಂಡಲ ಆಯ ದುಂಬುದಲೆಗ ಬದುಕು ನಂಚಿನ ಒಂಜಿ ಅವಕಾಶ ವಾ ನ್ಯಾಯಶಾಸ್ತ್ರಗಳ ಲೋಕೊಡಿತ್ತಿನ ಮತ್ತೆ ಅಪಗಡ ದೇವೇರ್ನ ನ್ಯಾಯಾಲಯಡು ಅಂಚಿತ್ರ ಒಂಜಿ ಅವಕಾಶ ಎನ್ನಂಚಿನ ಉಪ್ಪ್ಯರ ದಾಯ ಬಲ್ಲಿ. ಈ ಆಲೋಚನೆ ಯಾನ್ ಈರೇನು ಕೇನುಣೆ ಸ್ವಾಮಿ. ಆಳು ಬರಡು, ಅಪ್ಪೆ ಬರಡು, ಯಾನೇ ಬರಡು, ಅವು ಮೂಜಿ ದಿನ ಕತ್ತೆ ಬತ್ತದು ಪೋವಡತ್ತೆ ಬೆರಿಪಾಡ್ದು. ಅಂಚದ್ದು ಪೋಪಿನಂಚಿನ ಊರು ಇಂಚ ಉಂಡದಾನ ಗೊತ್ತಿಜಿ.
ಮೂಜಿ ದಿನ ಬಲಿ, ಆಜಿ ದಿನ ಪೊಲಿ.
ಉಪ್ಪಡು ಈಗ ಆತೆ ಅವಧಿಂದ ಲೆಕ್ಕ. ಬೊಕ್ಕ ಒಂಜಿ ವರ್ಷ ಕಾಪೊಡ್ಚ ದೇವರೇ ಅಂಚತ್ತು ಎನ್ನ ಆಸೆ ಇಂಚ ನಮಗೆ ಗೊತ್ತುಂಡೆ. ಒಂಜಿ ಮಾಯನ ಮೋಹನ ಈರು ಫಂಡಿ ಲೆಕ್ಕ ಈ ಲೋಕದ ಒಂಜಿ ಇಡೀ ಕಡಿತದ ಹೋಗಪ್ಪು ಸ್ಥಿತಿ ಏರೆಗಳ ಬರ್ಪುಂಡು ಇಜ್ಜಿ. ಆ ವೈರಾಗ್ಯ ಸ್ಥಿತಿ ಏನಕ್ಕೆ ಈ ಹೊರ್ತುಡ್ಲ ಇಜ್ಜಿ. ಇನ್ಯತ್ತನ ಎಲ್ಲ ಎಲ್ಲ ಬರುವೆ ಪನ್ಪುಣ ಆಸೆ ಎಂಕ್. ಅಂಚ ಅದು ಸ್ವಾಮಿ ಶಾಶ್ವತವಾದ ಈ ತುಳುನಾಡಲ್ಲಿ ನೆಲೆ ಉಂತು ನಂಚಿನ ಒಂಜಿ ಅವಕಾಶ ಎಂಕ್ ಕೊರಿಯರ ಸಾಧ್ಯ ಇಜ್ಜಿ.
ಅಂಚ ಈ ಮಲ್ತಾನ ಅಂಡ ನಿಕ್ ದತ್ತಾಪಹಾರದ ಪಾಪ ಬರ್ಪುಂಡು. ಈ ಜಾಗೆನ ಎಂಕ ದಾನ ಮಲ್ತದೈ ಆಂಡ ಈ ಬರೋಡು ಪನ್ಪಿನ ಆಶೆ ಇತ್ತುಂಡ I ಕೊಂಜಿ ಸಾದಿ ಪನ್ಪ.
ಅಂದು. ಇತ್ತುಂಡ? ಎಂಚಿನವು?
ಕರ್ಗಲ್ ಕಾಯನಗ ಬರುಗಲ್ಲಿ ಪೂವಾ ಕರುಗಲ್ ಕಾಯನಗ ಬರುಗಲ್ಲಿ ಪೂವಾದು ಗುರುಗುಂಜಿ ಕಲೆ ಮಾಜು ಪೊರುತು ಕರುಗಲ್ ಕಾಯನಗ ಬರುಗಲ್ ಪೂವಾ ಗುರುಗುಂಜಿ ಕಲೆ ಮಾಜು ಪೊರುತು ಟೆರ್ಮೆ ಕೋಣೆದು ತುಂಬೆ ದಡಿ ಕೂಟಾದು ಕೊಟ್ಟೆರ್ಮೆ ಕೋಣೆದು ತುಂಬೆ ದಡಿ ಕೂಟಾದು ಕೊಡಿಪು ಪೊರ್ತುಡು ರಾಜುನಾಳು ಕೊಡಿಪು ಪೊರ್ತುಡು ರಾಜುನಾಳು ಕೊಡಿಪು ಪೊರ್ತುಡು ರಾಜುನಾಳು ಕರ್ಗಲ್ ಕಾಯನಗ ಬೊರ್ಗಲ್ ಪೂವಾದ್ ಕುರ್ಕುಲ್ನಿ ಕಳೆ ಮಾಜು ಪೊರುತು. ಆ ಆ
ಬಲೀಂದ್ರ ನಿನ್ನ ಅಜ್ಞಾನ ನನಲ ದೂರಾತಿಜಿ.
ದೇವರೇ,
ಅಂಚಾದೆ ಈ ಮೋಹ ನಿನ್ನಡ ಒರಿದುಂಡು.
ನನ್ನಲ್ಲ ಮೂಲೆ ಉಲ್ಲೆತ್ತೇನು
ನಿಕ್ಕು ಬೊಲ್ಪುದ ಪರ್ಬ ಮಲ್ಪಾವೆ ಎಂದು ಪಂಡೆ.
ಅಂದು
ಬೊಲ್ಪುನು ತೋಡಾಯಿನ ಕತ್ತಲೇಡು. ಈ ಮಾತ ಬೊಲ್ಪುನು ಬೆಳಗಾವನಂಚಿನ ಒಂಜಿ ಮಲ್ಲ ಬೊಲ್ಪು ಉಂಡು. ಸೂರ್ಯನ್ಲಾ ಬೆಳಗಾವನಂಚಿನ ಒಂಜಿ ಮಲ್ಲ ಬೊಲ್ಪು ಆ ಬೊಲ್ಪುನು ತೂಯಿನಾಯಿ ಕುಡ ಈಡೆಗೆ ಬೈಜ್ಜಿ.
ಅಂದು
ಆ ಬೊಲ್ಪು ಎಂಚ ಉಂಡೊಂದು ಪಣಿಯರ ಏರಡದಲ ಆತಿಜಿ. ತನಕ ತೋಜಿಲೆಕ್ಕ ಪಂತೇರು. ಆ ಬೊಲ್ಪುನು ತೂಂಡ ಈ ಮೋಹಳೆಗೆ ಪೂರ ಅವಕಾಶ ಖಂಡಿತ ಇಜ್ಜಿ. ಅಂಚಾದು ನಿನ್ನ ಆತ್ಮಶೋಧನೆ ಈ ನನಲ ಮನ್ಪೊಡು. ಐಕೋಸ್ಕರ ಒಂಜಿ ಈತ ಯೋಚನೆಗೆ ನಿಕ್ಯಾನು ವಿಚಾರವನ್ನು ಕೊರ್ಪೆ.
ಇಂಚಿನ ಆಂಡ
ಈ ಇಡೆಗ್ ಬರೋಡಾಂಡ ಮೂಲು ಆಳೋಡಾಂಡ ದಾದಾವಡು ಗೊತ್ತುಂಡ?
ದಾದಾವಡು
ಮಂಜೊಟ್ಟಿದ ಕಲೆ ಮಾಜೋಡು, ಕರ್ಗಲ್ಲು ಕಾಯಾವಡು, ಬೊಳ್ಗಲ್ಲು ಪೂ ಪೋವಡು, ಅಳೆಟ್ಟು ಬೊಳ್ನೈ ಮುರ್ಕೊಡು, ಉಪ್ಪು ಕರ್ಪೂರ ಆವಡು, ಗೊಡ್ಡೆರ್ಮೆ ಕಂಜಿವಾಡೋಡು, ಪುಚ್ಚೆಗು ಕೊಂಬು ಬರೋಡು, ಇಂಚ ಪೂರ ಉರ್ದು ಮದ್ದೊಲಿ ಅವಡು, ಇಂಚಿನ ಪೂರ
ಹಾ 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 ಕಾಯಾವಡು, ಓ ಹಾ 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 ಉರ್ದು ಮದ್ದಲಿ ಅವಡು, ಎಲ್ಲ ವಸವೆ ಮುಂಕುರು ದಕ್ಕೊಡು,
ಕೊಟ್ರುಂಜಿ ಕೊಡಿಜಾವಡು ಇತ್ಯಾದಿ ಪೂರ ಆನಗ ಈ ಈ ತುಳುನಾಡಿಗೆ ಬತ್ತದು ನಿನ್ನ ಆಯಿನ ರಾಜ್ಯ ಅಂದಿ ಪಣೊಂದುಳ್ಳತ್ತ ನಿನ್ನ ಅತ್ತು ಎನ್ನಂದು ಪನ್ಪುಣವು ಭ್ರಮೆ. ಈ ತುಳುನಾಡು ಈ ಅರಸುವಾಪ.
ಸ್ವಾಮಿ ಅರ್ಥಾಂಡು ಮಾಯೆ ಅಜ್ಞಾನ ಪನ್ಪಿನೆಗ್ ಆ ಬುಲ್ಪು ಹೂವು ಬರ್ಪಣ ಸಾದಿ ನೀರು ತೋಜಾದ ಕೊರಿಯಾರು. ಶಾಶ್ವತವಾದ ಈ ಲೋಕಕ್ಕೂ ಬರ್ಪುನಂಚಿನ ಸ್ಥಿತಿ ಬಹುಶಃ ಆ ಶಾಶ್ವತವಾಯಿನ ಪದವಿನ ಪಡೆಯನಾಗ ಅಗತ್ಯ ಇಜ್ಜಿ ಪಣ್ಪಿನ ಪೊರ್ಲ ಪಾತ್ರಡು ಪಂಡರು ದೇವರೇ. ಸರಿ, ಅಡ ಬಲಿಯೇಂದ್ರನ ನೆನೆಪುಡು
ಪುಟ್ಟುನಗ ಜೀವ ಮಾತ್ರ ಇಪ್ಪುಂಡು, ಪುದರ್ ಇಪ್ಪುಜಿ.
ಅಂದು. ಇಜ್ಜಿ.
ಸೈತಿ ಬಕ್ಕವರಿಯವನು ಪುದರು ಮಾತ್ರ, ಜೀವ ಇಪ್ಪುಜಿ.
ನರಮಣಿ
ನಿನ್ನ ಪುದರು ಶಾಶ್ವತ ಈ ಲೋಕಡು ವರಿಯು.
ಪುಣೆ ಪುಣೆಗಳ ಅವ್ವೇತ ಪುದರ್ ಒರಿಯೋಡು ಬನ್ಪಡೆ ಬೋಡತ್ತೆ ನರಮಾನಿ ಪುಣೆ ಉಣಿ.
ಅವು ಆತ್ಮದ ರೂಪ ಅವು.
ಇನಿಕಾನಗ ಬಲಿ ಬಲಿಯೇಂದ್ರ ಆಯರ ದುಮ್ಮುಗೊಂಜಿ ಕಾಲ ಉಂಡು ಇರು ಪಂಡಾರು. ಆ ಪೊರ್ತುಗು ಇಂದ್ರ ಪದವಿಲ ಎಂಕ್ ತಿಕ್ಕುಂಡು.
ಖಂಡಿತ ತಿಕ್ಕುಂಡು.
ಇಂದ್ರ ಪದವಿಗೆ ತಿಕ್ಕದಾಗ ಮುಕ್ಕ ಈ ಭೂಲೋಕ ಬರ್ಪಣ ಅಗತ್ಯ ಇಜ್ಜಿ. ಅಂಚಿನಲ್ಪ ಈ ಭೂಲೋಕಡು ತುಳುನಾಡು ಶಾಶ್ವತವಾದ ಬಲಿನ ಪುದರ್ ಒರಿಯೋಡು ಒಂದು ಪನ್ಪುಣೆಗ್ ತುಡಾರು ಪರ್ಬದ ಆಚರಣೆದ ಬಗ್ಗೆ ಪಂಡರು ಸ್ವಾಮಿ.
ಈ ಮಣ್ಣಿಡು ಮಣ್ಣಾಪುಣತ್ತು ಮಣ್ಣುದ ತುಡರುಡಿ ಬೊಲ್ಪಾವಡು.
ಅಂಡ ದೇವರೇ, ಇನಿಕ್ ಎನ್ನ ಜನಕುಲು ಬತ್ತೆ ಎಂಕ್ ತಮ್ಮನ ಮಲ್ದಿರು, ಅಗಲ ದುಃಖನು ತೋಜ ಬಂದುಳ್ಳೇರು, ಪೊರ್ಲುದ ಒಂಜಿ ಆಚರಣೆ ಮಾತ ಆಂಡು. ಆಂಡ ಈ ಪರ್ಬದ ಆಚರಣೆ ಪನ್ಪಿನವು ಅವು ಶಾಶ್ವತವಾದ ಒರಿಯೋಡುಂದು ಪಂಡ ತುಳುನಾಡು ಭಯ ಭಕ್ತಿ ಅನ್ಪಣಿ. ಭಕ್ತಿ ಪುಟ್ಟೋಡಲ ಪಿರವಡೊಂಜಿ ಭಯಲ ಬೋಡತ್ತೆ, ದೇವರೊಂಜಿ ಮದಿಪು ಕೊರಡು. ಈ ದೀಪಾವಳಿದ ಪರ್ಬ, ಬುಲ್ಪುದ ಪರ್ಬನು ಆಚರಣೆ ಮಲ್ತನಗಳಿಗೆ ಇಂಚಿನ ಮಲ್ತು ಜಿನದಾದ.
ಸರಿ, ಪ್ರತಿ ವರ್ಷ ದೀಪಾವಳಿ ಪರ್ಬೋನು ಮಾತೆರ್ಲ ಇಲ್ಲ ಇಲ್ಲಡು ನಿಷ್ಠೆಡು ಮನ್ಪೊಡು, ಹಿರಿಪೆರಿಯಾಕ್ಲಿನ ನೆನಪು ಮನ್ಪೊಡು, ಅಂಚನೆ ದಾನ ಧರ್ಮೊಳೆಲ್ಲ ಮನ್ಪೊಡು, ಗೋಪೂಜೆ ಮನ್ಪೊಡು, ಬಲಿಪೂಜೆ ಮಲ್ಪೊಡು. ದೀಪಾವಳಿ ಪರ್ಬ ಇಲ್ಲಿ ಇಲ್ಲು ಮಲ್ತುಂಡ ಆ ಇಲ್ಲು ದೀಪಾವಳಿದ ತುಡರ್ದ ಲೆಕ್ಕನೆ ಶಾಶ್ವತ ಬೆಳಗೊಂದಿಪ್ಪುಂಡು. ಒಂಜಿ ವೇಳೆ ಮಲ್ತಿಜಿನಾಂಡ ಅಕಲಿಗೆ ಸರ್ವ ಕಷ್ಟವೆಲ್ಲ ಬರ್ಪುಂಡು. ಇದು ಯಾನು ಕೊರುಪಿನ ಮದಿಪು.
ಭಾರಿ ಪೊರ್ಲುದ ಮದಿಪು. ಗೂಡು ದೀಪದ ಸಾಲು ದೀತ್ ಬಾನ ಸಾದಿರು ಬಲಿಯೇಂದ್ರೆ ಬರ್ಪುನಂಚಿನ ಪೊರ್ಲುನು ವರ್ಷ ವರ್ಷಲ ತುಳುನಾಡ್ದ ಜನ ಮುಂದೆ ಕರಿಪೇರು ನನಗ ಶಾಶ್ವತಾದಿ ಈ ಲೋಕೊಡಿಯಾನ ಉಲ್ಲೇ ಪನ್ಪುಣ ಸತ್ಯನೇ. ಈರ್ನ ಮದಿಪುಗು ತರೆ ತಗ್ಗಾಯ ಸ್ವಾಮಿ. ಒಟ್ಟೆ ಓಡ ಮೋಂಟು ಜಲ್ಲ ಕೊಡಂಪುನಾರು ಈರು ನಾನಗ ಅವು ಎಂಚೆ ಎತ್ತಲ್ಲ ಆ ಕೋಡಿ ಎತ್ತುನು ಸತ್ಯನೇ. ಈರೆಗ್ ಮಂಗಲಾರತಿನ ಮಲ್ತದು ಈರ್ನ ಮದಿಪು ತೊಟ್ಟುಗು ಯಾನು ತರತಗ್ಗ ಒಂದುಲ್ಲೆ.
ಬಲೀಂದ್ರ ಬಲೀಂದ್ರ ಖೋ ಬಲೀಂದ್ರ.
ಜಯ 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 ಜಯ.